ನಮಸ್ಕಾರ ವೀಕ್ಷಕರೇ, Pichhar Media ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ವಿಚಾರ ಇಬ್ಬರು ನಟರ ಅಭಿಮಾನಿಗಳಿಗೆ ಸಂತಸ ಮೂಡಿಸುವ ಸುದ್ದಿ. ಎಸ್, ದಚ್ಚು ಕಿಚ್ಚ ಅಭಿಮಾನಿಗಳು ಈ ಸುದ್ದಿಗಾಗಿ ಕಾಯುತ್ತಿದ್ರು. ಇಬ್ಬರು ಮೊದಲಿನ ಹಾಗೆ ಬೆಸ್ಟ್ ಫ್ರೆಂಡ್ ಆಗಬೇಕು ಅನ್ನೋದು ಅಭಿಮಾನಿಗಳ ಆಸೆ. ಈಗ ಎಲ್ಲಿ ಕೇಳಿದ್ರು ಎಲ್ಲಿ ನೋಡಿದ್ರು ಒಂದೇ ಸೌಂಡ್, ಅದು kaatera. ಹೌದು, ನಟ Darshan ಅಭಿನಯದ kaatera ಸಿನಿಮಾ ಚಿತ್ರಮಂದಿರಗಳಲ್ಲಿ ಅಬ್ಬರಿಸಿ ಬೊಬ್ಬರಿಯುತ್ತಿದೆ. ಸಿನಿಮಾ ನೋಡಿ ಪ್ರತಿಯೊಬ್ಬರಿಗೂ ಇಷ್ಟವಾಗ್ತಿದೆ. ಎಲ್ಲೆಡೆ ಉತ್ತಮ ರಿಯಾಕ್ಷನ್ ಸಿಗುತ್ತಿದೆ. ಸಿನಿಮಾ ಈ ಮಟ್ಟಕ್ಕೆ ಹಿಟ್ ಆಗೋಕೆ ಪ್ರಮುಖ ಕಾರಣ ಅದು ಚಾಲೆಂಜಿಂಗ್ ಸ್ಟಾರ್ ಅವರ ಅಭಿನಯ. ಹೌದು, ಕನ್ನಡಿಗರ kaatera ಸಿನಿಮಾ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಇದೇ ಕಾರಣಕ್ಕೆ ಕೆಲವು ದಿನಗಳ ಹಿಂದೆಯಷ್ಟೇ ಸೆಲೆಬ್ರಿಟಿ ಶೋ ಏರ್ಪಡಿಸಲಾಗಿತ್ತು. ಸಿನಿಮಾ ನೋಡಿದ ತಾರೆಯರು ಹೇಳಿದ್ದು ಒಂದೇ ಮಾತು, ಅದು kaatera ಸೂಪರ್ ಅಂತ. ಇನ್ನು ಮತ್ತೊಂದು ಸ್ಪೆಷಲ್ ನ್ಯೂಸ್ ಏನಪ್ಪಾ ಅಂದರೆ, ಕಿಚ್ಚ ಸುದೀಪ್ ಅವರು ಕೂಡ Darshan ಅಭಿನಯದ kaatera ಸಿನಿಮಾವನ್ನು ನೋಡಲಿದ್ದಾರಂತೆ. ರಾಕ್ಲೈನ್ ವೆಂಕಟೇಶ್ ಸೆಲೆಬ್ರಿಟಿ ಶೋಗೆ ಸುದೀಪ್ ಅವರನ್ನು ಆಹ್ವಾನಿಸಿದ್ರಂತೆ. ಈ ವೇಳೆ ಸಿನಿಮಾ ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದೀನಿ, ಆದರೆ ಖಂಡಿತ kaatera ಸಿನಿಮಾ ನೋಡ್ತೀನಿ ಅಂತ ಸುದೀಪ್ ಹೇಳಿದ್ದಾರೆ ಅಂತ Tarun ಹೇಳಿದ್ದಾರೆ. ಇಬ್ಬರು ಮಾತನಾಡಿರಲಿಲ್ಲ. ಇದೀಗ ಸ್ನೇಹಿತ Darshan ಅವರ kaatera ಸಿನಿಮಾ ನೋಡುವುದಾಗಿ ಸುದೀಪ್ ಹೇಳಿದ್ದಾರೆ. ಈ ವಿಚಾರ ಇಬ್ಬರು ನಟರ ಅಭಿಮಾನಿಗಳಿಗೆ ಸಂತಸ ಮೂಡಿಸಿದೆ. ಇಬ್ಬರು ಮೊದಲಿನ ಹಾಗೆ ಬೆಸ್ಟ್ ಫ್ರೆಂಡ್ ಆಗಬೇಕು ಅನ್ನೋದು ಅಭಿಮಾನಿಗಳ ಆಸೆ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Pichhar Media. ನಮಸ್ಕಾರ.